ಆತ್ಮೀಯ ಎಲ್ಲ ತುಮಕೂರು ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳೇ, ಅದರಲ್ಲೂ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಆತ್ಮೀಯ ಎಲ್ಲ ಮತದಾರ ಬಂಧುಗಳೇ, ಇವತ್ತೇನು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ ಈಗಾಗಲೇ ಇನ್ನೇನು ಕೆಲವೇ ದಿನಗಳಲ್ಲಿ ಮುಂದಿನ ಶುಕ್ರವಾರ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವರೇನು ಕಣಕ್ಕಿಳಿದಿದ್ದಾರೆ, ಅವರ ಕ್ರಮ ಸಂಖ್ಯೆ ಮೂರು ಕಮಲದ ಗುರುತಿಗೆ ತಾವೆಲ್ಲರೂ ಕೂಡ ಅಮೂಲ್ಯವಾದ ಮತವನ್ನು ಹಾಕಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಯಾಕೆ ಇದು ಈ ಮತದಾನದಲ್ಲಿ ಇವತ್ತು ದೇವೇಗೌಡರು ಬಿ ಜೆ ಪಿ ಜೊತೆ ಕೈ ಜೋಡಿಸಿದ್ರು, ಇದೆಲ್ಲ ಕೂಡ ನಮಗೆ ಗೊತ್ತಿರುತ್ತೆ. ಇಂಡಿ ಇಂಡಿಯಾ ಅಂತಕ್ಕಂಥ ಒಂದು ಒಕ್ಕೂಟವನ್ನು ಕಾಂಗ್ರೆಸ್ನವ್ರು ಏನು ಮಾಡಿಕೊಂಡ್ರು, ಅವರು ಮಾಡಿಕೊಂಡು ಅದರಲ್ಲಿ ನಮ್ಮನ್ನು ಭಾಗಿಗಳನ್ನಾಗಿ ಮಾಡಿಕೊಳ್ಳಿಲ್ಲ. ಜೆ ಡಿ ಎಸ್ನ ಹೊರ ಇಟ್ಟು ಅವರು ಆ ಒಂದು ಒಕ್ಕೂಟದಲ್ಲಿ ನಮ್ಮನ್ನು ಪಾಲ್ದಾರನಾಗಿ ಮಾಡಲಿಲ್ಲ. ಇಲ್ಲಾಂದರೆ ಸೆಕ್ಯುಲರಿಸಮ್ ಪರವಾಗಿದ್ದಂಥ ಜೆ ದೇವೇಗೌಡರು, ಇದು ಈಗಲೂ ಕೂಡ ಸೆಕ್ಯುಲರಿಸಮ್ ಇದೆ. ಇವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು ಕೂಡ ನಮ್ಮ ಸೆಕ್ಯುಲರಿಸಮ್ಗೆ ನಾವು ಯಾವತ್ತೂ ಕೂಡ ಧಕ್ಕೆ ಬರದ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷ ಇರ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ, ಇವತ್ತು ಈ ಚುನಾವಣೆಯಲ್ಲಿ ನಾವು ನೋಡಿದ್ದೇವೆ, ಕಳೆದ ಬಾರಿ ದೇವೇಗೌಡರೇ ನಮ್ಮ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಅಲ್ಲಿ ಐದು ಎಂಟು ಕಾನ್ಸ್ಟಿಟ್ಯೂನ್ಸಿಲಿ ಬರೀ ಮೂರು ಕಾನ್ಸ್ಟಿಟ್ಯೂನ್ಸಿಲಿ ನಾವು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ವಿಲೀನ ಆದರೂ ಕೂಡ ಮೂರು ಕಾನ್ಸ್ಟಿಟ್ಯೂನ್ಸಿಲಿ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು, ಹೆಚ್ಚಿನ ಮತ ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಇನ್ನು ಐದು ಕಾನ್ಸ್ಟಿಟ್ಯೂನ್ಸಿಲಿ ಬಿ ಜೆ ಪಿನೇ ಕೂಡ ಲೀಡ್ ಇದ್ದಂಥದ್ದನ್ನ ನಾವು ನೋಡಿದ್ದೇವೆ. ಅದರಲ್ಲೂ ನಮ್ಮಲ್ಲಿ ಗುಬ್ಬಿಯಲ್ಲಿ ನಮ್ಮವರೇ ಎಮ್ ಎಲ್ ಎ ಇದ್ದರು. ಆ ಸಂದರ್ಭದಲ್ಲೂ ಕೂಡ ಬಿ ಜೆ ಪಿ ಲೀಡ್ ಬಂದಂಥದ್ದನ್ನ ಎಲ್ಲ ಕೂಡ ನೋಡಿದ್ವಿ. ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ನಿಮಗೆಲ್ಲ ಕೂಡ ಟೆಕ್ನಿಕಲಿ ನಿಮಗೆ ಗೊತ್ತಾಗ್ತದೆ, ಖಂಡಿತ ಇದರಲ್ಲಿ ಹೆಚ್ಚಿನ ಮತಗಳು ಎಲ್ಲ ಕ್ಷೇತ್ರದಲ್ಲೂ ಬರ್ತದೆ ಅಂತಕ್ಕಂಥದ್ದು ಇವತ್ತೆಲ್ಲರಿಗೂ ಕೂಡ ನಿರೀಕ್ಷೆ ಇದೆ. ಬ ಅದರ ಜೊತೆಯಲ್ಲಿ ಚುನಾವಣೆಯೂ ಕೂಡ ಎಲ್ಲರೂ ಕೂಡ ಸಕ್ರಿಯವಾಗಿ ಎರಡೂ ಪಕ್ಷದವರು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎರಡೂ ಪಕ್ಷದ ಕಾರ್ಯಕರ್ತರು ಇಡೀ ಎಂಟು ಕ್ಷೇತ್ರದಲ್ಲಿ ಒಟ್ಟಾಗಿ ಸೇರಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಆದ್ದರಿಂದ ಖಂಡಿತ ಸಂಶಯ ಇಲ್ಲ, ಇವತ್ತು ನಮ್ಮ ಅಭ್ಯರ್ಥಿಗೆ ಹೆಚ್ಚಿನ ಮತ ಬರೋದ್ರಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರಲ್ಲೂ ನಾನು ನನ್ನ ನನ್ನ ಮತದಾರರಿಗೂ, ಹಿಂದೂ ಮುಸಲ್ಮಾನ್ಸು ಎಲ್ಲ ಸಮಾಜದ ಮುಖಂಡರಿಗೂ ಮತದಾರರಿಗೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ನಮ್ಮ ತನ ಯಾವತ್ತೂ ಕೂಡ ಬಿಡಲ್ಲ. ಈ ಹೊಂದಾಣಿಕೆ ಏನು ನಮ್ಮ ಪಕ್ಷ ಮಾಡಿಕೊಂಡಿದೆ ಅದ್ರ ಬದ್ಧವಾಗಿ ನಾವು ಈ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ವಿ ಸೋಮಣ್ಣವ್ರಿಗೆ ನಾವೆಲ್ಲರೂ ಕೂಡ ಮತ ಹಾಕೋಣ. ಖಂಡಿತ ನಿಮ್ಗೆ ಯಾರಿಗೂ ಕೂಡ ಲೋಪದೋಷ ಆಗ್ದಂಗೆ ನಿಮ್ಮ ಸಮಸ್ಯೆಗೆ ಯಾವತ್ತೂ ಕೂಡ ಸ್ಪಂದಿಸ್ಕೊಂಡು ನಿಮ್ಮೆಲ್ಲರ ಹಿತವನ್ನು ಕಾಯ್ಕೊಂಡಿರ್ತಕ್ಕಂಥದ್ದಕ್ಕೆ ನಾನು ಸೋಮಣ್ಣವ್ರು ಇಬ್ಬರೂ ಕೂಡ ಇರ್ತೇವೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಕೂಡ ಇದೊಂದು ದೇಶದ ಚುನಾವಣೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಈ ಚುನಾವಣೆಯಲ್ಲಿ ನಾವು ಯಾಕೆ ಮೋದಿ ಬೇಕು, ಮೋದಿ ಇದ್ದರೆ ನಮಗೆ ಇವತ್ತು ನಮ್ಮ ದೇಶದ ಒಂದು ಏಳಿಗೆಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಇವತ್ತು ಅವ್ರು ಹೇಗೆ ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತು. ಇಡೀ ಭೂಪಟದಲ್ಲಿ ಈ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳು ಕೂಡ ಇವತ್ತು ಗ- ಭಾರತದ ಕಡೆ ಮುಖ ಮಾಡಿ ನೋಡೋ ನಿಟ್ಟಿನಲ್ಲಿ ಇವತ್ತು ಪ್ರಧಾನಮಂತ್ರಿಗಳು ಆ ಥರ ಕೆಲಸ ಕಾರ್ಯಗಳನ್ನ ಮತ್ತು ನಮ್ಮ ಭಾರತದ ಹಿರಿಮೆಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಕೂಡ ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ನಾವೆಲ್ಲರೂ ಕೂಡ ಬರುವ ಶುಕ್ರವಾರ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ವಿ ಸೋಮಣ್ಣನವರ ಕ್ರಮ ಸಂಖ್ಯೆ ಮೂರರಲ್ಲಿರ್ತಕ್ಕಂಥ ಆ, ಕಮಲದ ಗುರುತಿಗೆ ನಾವೆಲ್ಲರೂ ಕೂಡ ಮತ ಹಾಕೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರನ್ನೂ ಕೂಡ ಕೈ ಮುಗಿದು ಮನವಿ ಮಾಡ್ಕೋತೇನೆ.